Thanks ಅಣ್ಣ.
ಓ ಅಪ್ಪಾಜಿ, ನಿನ್ನ ಬಳಿ ನೆನೆಸ್ಕೊಂಡ ಹೋಗು. ನಮ್ಮ ರಮೇಶಪ್ಪನೋ ಅಯ್ಯಪ್ಪನೋ ನಿರ್ಮಾಪಕನೋ ಅಯ್ಯಪ್ಪನೋ ಅವನಕ ಇವನಕ ಅಂತ ಅಯ್ಯಪ್ಪನು ಬಲೆ ಮಾತಾಡ್ತಾನೆ. ಎಲ್ರಿಗೂ ನಮಸ್ಕಾರ. ಇದು ನನಗೆ ನವೀನ್ ನನಗೆ ಅಕಿರಾ ಸಿನಿಮಾ ಅಂತ ಒಂದು ಮಾಡಿದ್ವಿ. ಆ ಅಕಿರಾ ಸಿನಿಮಾ ಮಾಡಿದಾಗ ನನಗೆ ನವೀನ್ ಬಗ್ಗೆ ಹೆಚ್ಚು ಪರಿಚಯ ಆಗಿದ್ದು. ಇಂಜಿನಿಯರ್ ಮಾಡ್ತಾರೆ, ಮಾಡಿ ಮತ್ತೆ ಎಲ್ಲ ಚೆನ್ನೈಗೆ ಹೋಗ್ತಾರೆ. ಸಿನಿಮಾ ಪ್ರೀತಿಯಿಂದ ಸಿನಿಮಾದವನು ಆಗಬೇಕು ಅಂತೇಳಿ ಮತ್ತೆ ಅಲ್ಲಿ ಒಂದು ಆ ಸಂಸ್ಥೆಗಳಲ್ಲಿ ಅಕಾಡೆಮಿಕ್ ಆಗಿ ಸಿನಿಮಾ ಬಗ್ಗೆ ತಿಳ್ಕೊಂಡು ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಮತ್ತೆ ಇಲ್ಲ ನಮ್ಮ ಕನ್ನಡದಲ್ಲೇ ಕರ್ನಾಟಕಕ್ಕೆ ಬರ್ಬೇಕು ನಾನು ಅಂತಲ್ಲ. ಅವ್ರು ಸಿನಿಮಾದ ಎಲ್ಲ ಎಲ್ಲ ವಲಯಗಳಲ್ಲೂ ತುಂಬ ಸೆನ್ಸಿಟಿವ್ ಆಗಿ ಸೂಕ್ಷ್ಮ ಕೆಲಸ ಮಾಡೋಂಥವ್ರು ಅವರು. ಅವಾಗ ಅಕಿರ ಮಾಡಿದ್ವಿ. ಮಾಡಾದ್ಮೇಲೆ ಮತ್ತೆ ಹಿಂಗೆ ಏನೋ ಹಿಂಗೆ ಬಂದಾಗ ಅವಾಗ ಒಂದಷ್ಟು ಸಾಕಷ್ಟು ಮಾತಾಡಿದ್ವಿ. ಅಂದ್ರೆ ಈ ಪ್ರಾಂತೀಯ ಭಾಷೆಗಳು ಇಟ್ಕೊಂಡು ಯಾಕೆ ನಾವು ಅದನ್ನ ಆ ನೆಟ್ ತರ್ಬೋದಲ್ಲ, ಸುಮ್ಮನೆ ಆರೋಪ ಯಾವುದೋ ಒಂದು ಈಗ ಕೆಲವು ಬೆಂಗಳೂರಿಗೆ ಸಿದ್ಧವಾದ ಇದೇ ಭಾಷೆ ಅರ್ಥವಾಗಲ್ಲ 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 ಅನ್ನೋದು ಸುಮ್ಮನೆ ಸುಮ್ಮನೆ ಒಂದು ಆರೋಪ. ಎಲ್ಲ ಅರ್ಥ ಆಗುತ್ತೆ ಸುಮ್ಮನೆ. ಯಾಕಂದ್ರೆ 10 ಕಿಲೋಮೀಟರ್ ನಿಮ್ಗೆ ಭಾಷೆ ಚೇಂಜ್ ಆಗುತ್ತೆ. ನಿಮಗೆ ಸಂಪಂಗಿ ರಾಮನಗರದಲ್ಲಿ ಒಂದು ಸ್ಲಾಂಗ್ ಇದೆ, ಆಮೇಲಿಂದ ನೀವು ಚಾಮರಾಜಪೇಟೆಗೆ ಹೋಗಿ ಅಲ್ಲೊಂದು ಸ್ಲಾಂಗ್ ಇದೆ, ಮೈಸೂರಿನಲ್ಲಿ ಅಶೋಕ್ಪುರಮಲ್ಲಿ ಬೇರೆ ಇದೆ, ಒಂಟಿಕೊಪ್ಪದಲ್ಲಿ ಬೇರೆ ಇದೆ. ಹಂಗೆಲ್ಲ ಅದು 10 ಕಿಲೋಮೀಟರ್ ಚೇಂಜ್ ಆಗುತ್ತೆ. ಕನಕಪುರದಲ್ಲಿ ಉದ್ಗಾರ ಜಾಸ್ತಿ ಆಗುತ್ತೆ, ರಾಮನಗರದಲ್ಲಿ ಸ್ವಲ್ಪ ಉದ್ಗಾರ ಕಮ್ಮಿ ಆಗುತ್ತೆ. ಈ ಥರದ್ದು ನಮಗೆ ಯಾಕಂದ್ರೆ ನಾನು ಪಾವಗಡದನಾದ್ರಿಂದ ನನಗೆ ಇದು ನಮ್ಮ ಈ ತೆಲುಗುದು ತೆಲುಗು ಕನ್ನಡ ಮಿಕ್ಸ್ ಮಾಡಿ ಮಾತಾಡೋದನ್ನ ಇದು ಯಾರು ಬಳಸಿರ್ಲಿಲ್ಲ. ನವೀನ್ ಹೇಳಿದ ತಕ್ಷಣ ನನಗೆ ಬಲೆ ಖುಷಿ ಆಯ್ತು. ನನಗೆ ಹೂ ಕಣ್ರಿ ಮಾಡ್ಬೇಕು, ನಮ್ದೆಲ್ಲ ಒಂಥರ ಅದೇ ಥರದ ಭಾಷೆ ಅಲ್ಲ ಅಂತ ನನ್ನ ಕತೆ ಹೇಳಿದ್ರು. ನೀನ್ ಬಲೆ ಬರ್ದಿದ್ಯಪ್ಪ, ಒಂದೊಂದು ಸ್ಕ್ರಿಪ್ಟ್ ಕೊಡು ಅಂತಂದೆ. ಹ್ಞೂ ಸರ್ ಅಂದ್ರು, ನಾನೊಂದು ವಾರದಲ್ಲಿ ಕೊಟ್ಬಿಡ್ತೀನಿ ಅಂತಂದೆ. ಒಂದು ವಾರ ಆಯ್ತು, ಒಂದು 10 ದಿವಸ ಆಯ್ತು. ಸ್ಕ್ರಿಪ್ಟ್ ನವೀನ್ ಏನು ಸ್ಕ್ರಿಪ್ಟು ಅಂತ. ಸರ್ ನಾನು ಅವ್ನಿಗೆ ಇವನಿಗೆ ಟೈಪ್ ಮಾಡೋದು ಕೊಟ್ಟೆ ಸರ್, ನನ್ಗೆ ಮಾಡಕ್ ಬರಲ್ಲ ಸರ್, ಈ ಅಪ್ಪನ ಕಾಯಿ ಅಮ್ಮನ ಕಾಯಿ ನಾನೇನು ಸರ್ ಮಾಡಲಿ, ಮಾಡಕ್ ಆಗಲ್ಲ ಅಂತಂದ್ರು. ಮತ್ತೆ ಏನ್ ಮಾಡೋದು ಅಂತಂದೆ. ಏ ಅದನ್ನೇ ಕೊಡ್ತೀನಿ ಸರ್, ಅದನ್ನೇ ನೀವು ಓದ್ಕೊಳ್ಳಿ, ಇಲ್ಲ ಕೊಡಿ ಅದನ್ನೇ ಸ್ಕ್ರಿಪ್ಟು ಅಂತ ನನಗೆ ಸ್ಕ್ರಿಪ್ಟ್ ಪೂರ್ತಿ ಕೊಟ್ಟರು ನನಗೆ. ನಾನು ಅದನ್ನ ಓದ್ಕೊಂಡೆ. ನಾನು ಹೇಳಿದೆ ನಮ್ಮ ತಾಯಿಗೂ ಅವ್ನಿಗೆ ಮಾಡಕ್ ಬರಲ್ಲ, ಇವನ್ ಕ್ವಾಪುಗಳ ಈ ಅಮ್ಮನ ಕ್ವಾಪುಗಳ చెప్పులు తీసుಕೊಂಡು ఏ ఇదేనే అమ్మ ಇವೆಲ್ಲ ಏ ನಿಮ್ಮ ಇವೆಲ್ಲ ಎಲ್ಲಿ ಬರೀತಾರೆ ಅವರು? ತೋಡ ರಾಶಿ ಇಡಿಯಪ್ಪ ಅಂದ್ಬಿಟ್ಟು ಪ್ಯೂರ್ಗೆ ಕನ್ನಡ ಅಂತ ಮಾತಾಡ್ತಿದ್ದ, ಪ್ಯೂರ್ ಕನ್ನಡ ಇದೆ, ಇವೆಲ್ಲ ಯಾರು ಮಾತಾಡ್ತಾರೆ, ಆಗಲ್ಲ ಬಿಡು ಅಂತೇಳಿ ನಾನು ಅದನ್ನ ನನಗೆ ಅದು ಓದ್ತಾ ಓದ್ತಾನೆ ಭಾಳ ಖುಷಿ. ಯಾಕಂದರೆ ಅಲ್ಲಿ ಯಾಕೋ ಒಂದು ಅಂದರೆ ಒಂದು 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 ಭಾಷೆ ಅದು ಗೊತ್ತಿರಬೇಕು ಒಂದು ಒಂದು ಆಮೇಲಿಂದ ಅದನ್ನು ಹೌದು ಬಳಸ್ಬೋದಲ್ಲ ಅನ್ನೋದೊಂದು. ಎಲ್ಲ ಪಾತ್ರಗಳು, ಒಂದೊಂದು ಪಾತ್ರಗಳು, ಶಂಕರ ನನ್ನ ಪಕ್ಕದಲ್ಲಿ ಅದು ಪ್ರತಿಮೆ, ಅದು ನನ್ನ ಸ್ಟ್ಯಾಚು ಇದ್ದಂಗೆ ಇರುತ್ತೆ ಪಕ್ಕದಲ್ಲಿ ಅದು ಶಂಕರನ ಪಾತ್ರ ಅದು ಅದು ಅದನ್ನು ಹಿಂಗೆ ಕತೆಗಳೆಲ್ಲ ಪಾತ್ರಗಳನ್ನು ಕಟ್ತಾ ಹೋಗಿ ಆಮೇಲಿಂದ ಅವ್ರದ್ದು ಬೇರೆ ಥರದಲ್ಲಿ ಹೋಗ್ಬೋದಿತ್ತು ಅವರು. ಅವ್ರ ಅಕಾಡೆಮಿಕಲ್ ಎಲ್ಲ ಸಿನಿಮಾ ಬಗ್ಗೆ ಗೊತ್ತಿರೋದ್ರಿಂದ ನವೀನ್ ಏನೋ ಬೇರೆ ಥರದ್ದು, ಬೇರೆ ಥರ ಸೆಟಪ್, ಕಮರ್ಷಿಯಲ್, ಇದು ತುಂಬ ಕಮರ್ಷಿಯಲ್ ಆಗಿ ಮಾಡಿದ್ದಾರೆ. ಇದನ್ನು ಕಂಟೆಂಟ್ ತುಂಬ ಸ್ಟ್ರಾಂಗ್ ಆಗಿ ಇಂಟೆನ್ಸಿಟಿ ಇಟ್ಬಿಟ್ಟು ಮಾಡಿದಂಥ ಸಿನಿಮಾ. ಎಲ್ಲ ಪಾತ್ರಗಳು, ಸಂಪತ್ ಆಗ್ಬೋದು, ಇವ್ರದ್ದಾಗ್ಬೋದು, ಶಂಕರಂದಾಗ್ಬೋದು, ಮಂಜುದಾಗ್ಬೋದು, ಎಲ್ಲ ಪಾತ್ರಗಳು. ನನಗೆ ಇದೆಲ್ಲದಕ್ಕಿಂತ ಮೇಯ್ನ್ ಏನೋ ಮೈಕಲ್ ಮಧು. ಮೈಕಲ್ ಮಧು ಈ ಸಿನಿಮಾಗೆ ಸೂಪರ್ ಸ್ಟಾರ್. ಇದಕ್ಕೆ ಅವ್ರನ್ನ ಕರೆಸ್ಬೇಕು ಅಂತಾನೆ ಇಷ್ಟೆಲ್ಲ ಕತೆ ಆಗೋದು. ಈ ಥರದ್ದು ಇದು ನನಗೆ ನವೀನ್ ಮಾಡ್ತೀವಿ, ನನಗೆ ಭಾಳ ಖುಷಿ ಆಯಿತು. ಅವ್ರು ಹೇಳ್ದಂಗೆ ನಾನೇನು ಯಾವ ಥರದ್ದೇನು ಸಹಾಯ ಮಾಡಲ್ಲ, ಎಲ್ಲ ನನ್ಗೇನು ಬೇಕು ಪೂರ್ತಿ ನನಗೆ ಇದು ಮಾಡಿದ್ದಾರೆ. ನನ್ಗೆ ಈ ಥರದ್ದು. ಆಮೇಲೆ ನನಗೊಂದು ಕಿವಿ ತಕ್ಕೊಂಡು ನಾನು ಕಾಯ್ತಾ ಇರ್ತೀನಿ. ನನ್ಗೆ ಇಲ್ಲಿನ ಕತೆಗಳಿಗೆ ಸಂಬಂಧಪಟ್ಟಂಗೆ ಅದು ಯಾವುದು ಇತ್ತೀಚೆಗೆ ಬಂದ ಟಗರುಪಲ್ಯ ಆಗ್ಬೋದು, ಶಾಕಾಹಾರಿ ಆಗ್ಬೋದು, ಮುಂಬರೋ ಅಜ್ಞಾತವಾಸಿ ಆಗ್ಬೋದು, ಈ ಥರದ್ದು ನಾನು ಅದಕ್ಕೆ ಕಾಯ್ತಿರ್ತೀನಿ. ಆದ್ರೆ ನಮಗೆ ಸಂಬಂಧಪಟ್ಟಿದ್ದು ಏನಾದರೂ ಅದು ಪೂರ್ತಿ ನಮ್ಮ ಮನೆ ಒಳಗೆ ಬರುತ್ತಾ, ನಮ್ಮ ಗರ್ಭಗುಡಿದಾಗುತ್ತಾ, ನಮ್ಮ ಮನೆ ಅಂಗಳದ್ದಾಗುತ್ತಾ, ಅಂದ್ರೆ ನನ್ನ ಕರ್ನಾಟಕದ ಎಲ್ಲ ಪ್ರಾಂತ್ಯದ ಹಿಂಗೆ ನಾನು ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಇದೆಲ್ಲ ನನಗೆ ಇದು ಈ ಭಾಗ ನಮಗೆ ತೆಲುಗರು ಒಂಥರ ಆಕ್ರಮಿಸ್ಕೊಂಡು ಅದೊಂದು ಸಲ ತುಂಬಾ ಸಲೀಸು. ನಮ್ದು ಪಾಗೋಡದಲ್ಲಿ ಮೂವರು ನಿಂತಿದ್ರೆ ಅಪಾಯ ಯಾರ ಕೂಕಳ ಮೀಕೆ ಊಟದ ಸೇಸವ ಮಾಕೇನ್ ಬೇಕ್ಲೇದು ಹಿಂಗೆ ಕನ್ನಡ ಮಿಕ್ಸ್ ಮಾಡಿ ಬಂದ್ಬಿಡ್ತು ನಮ್ಗೆ. ಬೇಕ್ಲೇದು ಅವ್ರೇನೋ ತೆಲುಗು ಕೇಳ್ಕೊಂಡ್ರೆ ಇದು ಯಾವ್ದ್ರ ಬೇಕ್ಲೇದು ಇದು ಅಂತ, ಹ್ಞೂ ಬೇಕು ಬೇಕು ಲೇದು ಅಂತ. ಊಟದ ಸೈಂಡ್ ಆ ದುಡ್ಡು ಬಿರ್ರಂಪೈ ಸರ್ರನ್ರ ಹಿಂಗ್ ಬಿರ್ರಂಪೈ ಸರ್ರನ್ರ ಅಂತ. ಇದು ನಮ್ಮ ತಾಯಿಗೂ ತೆಲುಗುರಿಗೆ ಅರ್ಥ ಆಗಲ್ಲ ಇದು. ಇದೇನು ಬಿರ್ನ ಏನೋ ಹೋದು ಸರ್ರನ್ ಬರೋದು ಅಂತ ಎರಡು ಎಲ್ಲ ಕನ್ನಡ ಪದಗಳದು. ಈ ಥರದ್ದೆಲ್ಲ ಬರ್ದಾಗ ನನಗೆ ಸಖತ್ ಖುಷಿ ಆಗ್ಬಿಡ್ತು. ಇದನ್ನು ಚಿಕ್ಕಂದಿನ ಕೇಳಿದ್ದೆ. ಈ ಒಂದು ಚಿತ್ರಕ್ಕೆ ಇದು ಮೂರ್ತಿ ರೂಪ ಕೊಡ್ತಾರೆ, ಇದನ್ನ ಮಾಡ್ತಾರೆ, ಇದನ್ನ ನಮ್ಗೆ ನಮ್ಮ ಜನ ಇದನ್ನ ಇಷ್ಟಪಡ್ತಾರೆ ಅಂತಂದ್ರೆ ಅದೆಲ್ಲ ಒಂದು ಒಳತೋಟಿ, ಒಂದು ಒಳ ಆಸೆ ನಮಗೆ. ಇದನ್ನ ಹೌದು ಬೇರೆ ಬೇರೆ ಪ್ರಯತ್ನಗಳು ಎಲ್ಲ ಕಡೆ ಮಾಡಿರೋದ್ರಿಂದ ಇದನ್ನು ನಮಗೊಂದು ಆಸೆ ಪಡ್ತಾರೆ ಅಂತ. ಅದು ಹೆಚ್ಚಾಗಿ ಇನ್ನೂ ಒಂದು ದೂರದ ಸ್ವಾರ್ಥ ಏನಂತಂದ್ರೆ ಈ ನಮಗೆ ದೇವನಹಳ್ಳಿ, ಚಿಂತಾಮಣಿ, ಶಿಡ್ಲಘಟ್ಟ, ಆನೇಕಲ್ಲು ಹಿಂಗೆ ಮ್ಯಾಲೆ ಬೀದರ್ ಲೆಕ್ಕಕ್ಕೆ ಹೋದ್ರೂ ಒಂದು ಸ್ವಲ್ಪ ತೆಲುಗುಗಳು ಇವ್ರು ಬಿಟ್ಟು ನಮ್ದು ಇದನ್ನು ನೋಡ್ಲಿ, ಯಾಕೆ ನೋಡಲ್ಲ ಅನ್ನೋದೊಂದು ನವೀನ್ ಪ್ರಯತ್ನ. ಅದಕ್ಕೆ ಬೇಕಾದಂತ.